ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಡಾಕ್ಟರ್ ಸುನಿಲ್ ಕುಮಾರ್ ಕೆ. ಪ್ರಸ್ತುತ RL Jalappa engineering ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನವೆಂಬರ್ 30, 11, 2024, ನವೆಂಬರ್ ತಿಂಗಳಿನ ಕೊನೆಯ ದಿನ ಇದಾಗಿರುತ್ತದೆ. ಎಲ್ಲ ನನ್ನ ಪ್ರೀತಿಯ ಸದೃಹಿ ಕರ್ನಾಟಕದ ಎಲ್ಲ ಜನಗಳಿಗೆ ಹಾಗೂ ಕನ್ನಡ ಪ್ರಿಯರಿಗೆ, ಕರ್ನಾಟಕದಲ್ಲಿ ನೆಲೆಸಿರುವಂತಹ ಎಲ್ಲರಿಗೂ ಈ ಒಂದು ದಿನದಂದು ತಮಗೆಲ್ಲರಿಗೂ ಸಹ ಒಂದು ವಿಚಾರವನ್ನು ತಿಳಿಸ್ಬೇಕಾಗುತ್ತೆ. ಅದೇನೆಂದರೆ, ಕನ್ನಡ ಇವತ್ತು ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರದೆ ಕನ್ನಡ ಇವತ್ತು ನಂಬರ್ 1 ಆಗಿರಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶವಾಗಿರುತ್ತದೆ. ಅದರೊಂದಿಗೆ ಕನ್ನಡ ಬರೇ ಕೊರಳಿನಿಂದ, ಕೊರಳು ಅಂದರೆ ಕೊರಳಿನಿಂದ ಮಾತ್ರ ಬರದೆ ಕರುಳಿಂದ ಬರಬೇಕು. ಆ ಒಂದು ಅಭಿಮಾನ ಕನ್ನಡದ ಮೇಲೆ ಎಲ್ಲರೂ ಸಹ ಇಟ್ಟಿರಬೇಕು. ಯಾಕೆಂದರೆ ನಮ್ಮ ದೇಹದ ಕಣ ಕಣದಲ್ಲೂ ಸಹ ಕನ್ನಡ, ಕನ್ನಡ, ಕನ್ನಡ. ಯಾಕೆಂದರೆ ಕೈ ಕನ್ನಡ, ಕಿವಿ ಕನ್ನಡ, ಕಾಲು ಕನ್ನಡ, ಕೊರಳು ಕನ್ನಡ, ಕ ಖ ಖ ಖ ಪ್ರತಿಯೊಂದು ಬಾಡಿಯ ಕಣ ಕಣದಲ್ಲೂ, ದೇಹದ ಕಣ ಕಣದಲ್ಲೂ ಕನ್ನಡ, ಕನ್ನಡ, ಕನ್ನಡಮಯವಾಗಿದೆ. ಇಂತಹ ಒಂದು ಶ್ರೇಷ್ಠವಾದಂತಹ ಒಂದು ರಾಜ್ಯದಲ್ಲಿ ನಾವೆಲ್ಲ ಜನಿಸಿರೋದು ನಾವೆಲ್ಲ ಧನ್ಯರು. ಭಾರತಾಂಬೆಯ ಹೆಮ್ಮೆಯ ಮಗಳಾದಂತಹ ಕನ್ನಡಾಂಬೆಯ ಮಡಿಲಲ್ಲಿ ನಾವೆಲ್ಲ ಜನಿಸಿದ್ದೇವೆ. ಎಷ್ಟು ಆಗುತ್ತೋ ಅಷ್ಟು ಕನ್ನಡಾಂಬೆಯ ಒಂದು ಗೌರವಕ್ಕೆ ಧಕ್ಕೆ ತರದೆ ನಡ್ಕೊಬೇಕಾಗುತ್ತೆ. ಎಲ್ಲ ಕನ್ನಡ ಪ್ರಿಯರಲ್ಲಿ ನನ್ನ ಮನವಿ ಏನಂದರೆ, ಸಾಧ್ಯವಾದಷ್ಟು ಕನ್ನಡ ಮಾತನಾಡಿ. ಹೊರ ರಾಜ್ಯಗಳಿಂದ ಬಂದಂತಹ ಎಷ್ಟೋ ವಿದ್ಯಾರ್ಥಿಗಳಾಗಿರ್ಬೋದು, ವಲಸೆ ಬಂದಂತಹ ಎಷ್ಟೋ ನಾಗರಿಕರಿಗೆ ಇವತ್ತು ಕನ್ನಡದ ಬಗ್ಗೆ ಅರಿವು ಮೂಡಿಸಿ, ಅವರೂ ಸಹ ಕನ್ನಡವನ್ನು ಮಾತನಾಡಿ ಕನ್ನಡವನ್ನು ಬೆಳೆಸಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.